ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮನೆಯನ್ನ ಗುಡ್ಸೋದಿಕ್ಕೆ ಪೊರಕೆಯನ್ನ ಪ್ರತಿಯೊಬ್ರು ಕೂಡ ಮನೆಯಲ್ಲಿ ಇಟ್ಕೊಂಡಿರ್ತೀವಿ. ಜೊತೆಗೆ ಪೊರಕೆ ಅಂತೂ ಪ್ರತಿ ಮನೆಗೂ ಕೂಡ ಬೇಕೇ ಬೇಕು. ಆದ್ರೆ vastu ಪ್ರಕಾರ ಪೊರಕೆಯನ್ನ ಎಲ್ಲಾ ದಿನದಲ್ಲೂ ನಾವು ಖರೀದಿಯನ್ನ ಮಾಡುವಂತದ್ದು ಶುಭದಾಯಕವಲ್ಲ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಎರಡು ದಿನದಲ್ಲಿ ಅಂದ್ರೆ ವಾರದ ಎರಡು ದಿನದಲ್ಲಿ ಮಾತ್ರ ಪೊರಕೆಯನ್ನ ಮನೆಗೆ ತರಲೇಬಾರ್ದು. ಇದ್ರಿಂದ ನಮ್ಗೆ ಆರ್ಥಿಕ ನಷ್ಟ ಉಂಟಾಗುತ್ತೆ, ಮನೆಯಲ್ಲಿ ಅಶುಭ ಕಾರ್ಯಗಳು ಜರುಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ಜೊತೆಗೆ ಮನೆಯಲ್ಲಿ ಎಷ್ಟೇ ದುಡಿದ್ರು ಕೂಡ ಒಂದೇ ಒಂದ್ ರೂಪಾಯಿ ಕೈ ಸೇರಲ್ಲ ಅಂತ ಹೇಳ್ತಿರ್ತಾರೆ. ಆದ್ರಿಂದ ಪೊರಕೆಯನ್ನ ನಾವು ಮನೆಗೆ ತರ್ಬೇಕಾದ್ರೆ ದಿನಗಳನ್ನ ನೋಡಿ ತರುವಂತದ್ದು ಬಹಳಷ್ಟು ಮುಖ್ಯ ಆಗುತ್ತೆ. ಮನೆಯಲ್ಲಿರುವ ಭಾಗ್ಯಲಕ್ಷ್ಮಿ ಮನೆಯಿಂದ ಹೊರ ಹೋಗುತ್ತಾಳೆ ಅಂತಲೂ ಕೂಡ ಹೇಳಲಾಗುತ್ತೆ. ಹಾಗಾಗಿ ಪೊರಕೆಯನ್ನ ನಾವು ಯಾವ ದಿನ ಯಾವ ಸಮಯದಲ್ಲಿ ತರ್ಬೇಕು, ಜೊತೆಗೆ ಪೊರಕೆಯನ್ನ ನಾವು ಇಡುವಂತ ದಿಕ್ಕು ಕೂಡ vastu shastra ತುಂಬಾ ಚೆನ್ನಾಗಿ ತಿಳಿಸ್ಕೊಡುತ್ತೆ ಸ್ನೇಹಿತರೆ. ಆದ್ರಿಂದ ಇವತ್ತಿನ ಈ ವಿಡಿಯೋದಲ್ಲಿ ಪೊರಕೆಯನ್ನ ಯಾವ ದಿನ ನಾವು ಮನೆಗೆ ತಂದ್ರೆ ಶುಭ, ಮತ್ತೆ ಯಾವ ದಿನದಲ್ಲಿ ನಾವು ಪೊರಕೆಯನ್ನ ಮನೆಗೆ ತರಲೇಬಾರ್ದು, ಜೊತೆಗೆ ಮನೆಯಲ್ಲಿ ಯಾವ ಸ್ಥಳದಲ್ಲಿ ಪೊರಕೆಯನ್ನ ಇಟ್ರೆ ತುಂಬಾನೇ ಶ್ರೇಷ್ಠ ಎಂಬುದರ ಒಂದು ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. vastu shastra ದ ಪ್ರಕಾರ ಪೊರಕೆಯನ್ನ ಅದೃಷ್ಟದ ಲಕ್ಷ್ಮಿಯ ಒಂದು ಸ್ವರೂಪ ಅಂತ ನಾವು ಕರಿತೀವಿ. ಆದ್ರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಸಮಯದಲ್ಲಿ ಪೊರಕೆಯಿಂದ ಕಸವನ್ನ ಗುಡಿಸಬಾರ್ದು, ಇದ್ರಿಂದ ಅದೃಷ್ಟ ಕೈ ಬಿಟ್ಟು ಹೋಗುತ್ತೆ ಅಂತಾನು ಹೇಳ್ತಾರೆ. ಆದ್ರಿಂದಲೇ ಹೇಳೋದು ಹಿರಿಯರು, ಯಾವ ಸಮಯದಲ್ಲಿ ಕಸ ಗುಡಿಸ್ಬೇಕು, ಯಾವ ಸಮಯದಲ್ಲಿ ಕಸವನ್ನ ಗುಡಿಸಬಾರ್ದು, ಮನೆಯಿಂದ ಹೊರಗಡೆ ಕಸವನ್ನ ಎಸಿಬಾರ್ದು ಅಂತ ಹೇಳೋದು ಹಿರಿಯರು ಇದೇ ಕಾರಣಕ್ಕೋಸ್ಕರ. ಯಾಕಂದ್ರೆ ನಾವು ಪೊರಕೆಯಿಂದ ಕಸವನ್ನ ಗುಡಿಸುವಂತ ಸಮಯ ಕೂಡ ತುಂಬಾನೇ ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸುತ್ತೆ ಮನೆಯಲ್ಲಿ. vastu shastra ದ ಪ್ರಕಾರ ಇದು ತುಂಬಾ ಚೆನ್ನಾಗಿ ಪ್ರತಿಯೊಬ್ರು ಕೂಡ ತಿಳ್ಕೊಳ್ಳೇಬೇಕಾಗುತ್ತೆ. vastu shastra ದ ಪ್ರಕಾರ ಕಸ ಗುಡಿಸುವುದರ ಬಗ್ಗೆ ಸಾಕಷ್ಟು ನಿಯಮಗಳನ್ನ ಉಲ್ಲೇಖದಲ್ಲಿ ಬರೆಯಲಾಗಿದೆ ಸ್ನೇಹಿತರೆ. ಇನ್ನು ಶಾಸ್ತ್ರಗಳ ಪ್ರಕಾರ ವಾರದಲ್ಲಿ ಕೆಲವೊಂದು ದಿನಗಳಲ್ಲಿ ಪೊರಕೆಯನ್ನ ಖರೀದಿಸುವುದು ತುಂಬಾನೇ ಅಶುಭ ಅಂತ ಹೇಳಲಾಗುತ್ತೆ. ಹಾಗಿದ್ರೆ ಯಾವ ವಾರದ ಎರಡು ದಿನಗಳಲ್ಲಿ ನಾವು ಪೊರಕೆಯನ್ನ ಖರೀದಿಸಲೇಬಾರ್ದು ಅಂತ ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. vastu shastra ದ ಪ್ರಕಾರ ವಾರದಲ್ಲಿ ಸೋಮವಾರದಂದು ಪೊರಕೆಯನ್ನ ಯಾವತ್ತೂ ಕೂಡ ಖರೀದಿಸಬಾರ್ದು. ಇದ್ರಿಂದಾಗಿ ನಿಮ್ ನಮ್ಮ ಮನೆಯಲ್ಲಿರುವಂತ ಧನಾಗಮನ ವಿಚಾರದಲ್ಲಿ ಸಾಕಷ್ಟು ಅಡೆತಡೆಗಳು ಉಂಟಾಗುತ್ತೆ. ಅಂದ್ರೆ ಹಣಕಾಸಿನ ವಿಚಾರದಲ್ಲಿ ನಷ್ಟ ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ತಪ್ಪಿತಪ್ಪಿಯೂ ಕೂಡ ಸೋಮವಾರದ ದಿನದಂದು ಪೊರಕೆಯನ್ನ ನಾವು ಮನೆಗೆ ತರಬಾರ್ದು. ಈ ರೀತಿ ಮಾಡಿದರೆ ನಮ್ಮ ಮೇಲೆ ನೆಗೆಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಸೋಮವಾರದ ದಿನ ಮನೆಗೆ ನಾವು ಪೊರಕೆಯನ್ನ ಖರೀದಿಸೋದ್ರಿಂದ ಧನಾಗಮನದ ಮೇಲೆ ಹೆಚ್ಚಾಗಿ ನಷ್ಟ ಆಗುವುದರ ಜೊತೆಗೆ ಮನೆಯಲ್ಲಿ ನಮ್ಗೆ ನೆಗೆಟಿವ್ ಎನರ್ಜಿ ಅನ್ನೋದು ಕೂಡ ಹೆಚ್ಚಾಗ್ತದೆ. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಹೆಚ್ಚಾದ್ರೆ ಮನೆಯಲ್ಲಿ ಸುಮ್ಮನೆ ವಿನಾಕಾರಣ ಜಗಳ ಆಡುವಂಥದ್ದು, ಮತ್ತೆ ಹಣಕಾಸಿನಲ್ಲಿ ನಮ್ಗೆ ಹಾನಿ ಆಗುವಂಥದ್ದು, ಕಿರಿಕಿರಿ, ಮಾನಸಿಕವಾಗಿ ನಮ್ಗೆ ಶಾಂತಿ ಇಲ್ದರೆ ಹೋಗಿರೋದು, ಈ ರೀತಿ ಎಲ್ಲ ತುಂಬಾನೇ ಖರ್ಚು ವೆಚ್ಚಗಳು, ನಮ್ಗೆ ಸಾಲದ ಮೇಲೆ ಸಾಲ ಬರುವಂತದ್ದು, ಎಷ್ಟೇ ದುಡಿದ್ರು ಕೂಡ ಒಂದೇ ಒಂದ್ ರೂಪಾಯಿ ಕೈಲಿ ನಿಲ್ದೆ ಹೋಗಿರೋದು, ಇಂಥದ್ದೆಲ್ಲ ಪ್ರಾಬ್ಲಮ್ ನಮ್ಗೆ ಆಗ್ತಾ ಇರುತ್ತೆ. ಈ ರೀತಿ ಮಾಡಿದಾಗ ನಮ್ಮ ಮೇಲೆ ತುಂಬಾನೇ ನೆಗೆಟಿವ್ ಎನರ್ಜಿ ಅನ್ನೋದು ಬರುತ್ತೆ. ಆದ್ರಿಂದಲೇ ಹೇಳೋದು, ಸೋಮವಾರ ಯಾವುದೇ ಕಾರಣಕ್ಕೂ ಕೂಡ ಪೊರಕೆಯನ್ನ ಮನೆಗೆ ತರಬಾರ್ದು ಅಂತ. ನಮ್ಮ ಜೀವನದಲ್ಲಿ ಖರ್ಚುಗಳು ಹಾಗೂ ಸಾಲದ ಮೊತ್ತ ಕೂಡ ಹೆಚ್ಚಾಗುವಂತ ಸಾಧ್ಯತೆ ಸೋಮವಾರ ದಿನ ಪೊರಕೆಯನ್ನ ಮನೆಗೆ ತರೋದ್ರಿಂದ ಆಗುತ್ತೆ. ಜೊತೆಗೆ ಲಕ್ಷ್ಮೀ ದೇವಿಯನ್ನ ನಾವು ಪ್ರಸನ್ನಗೊಳಿಸ್ಬೇಕು ಎನ್ನುವಂತ ಆಸಕ್ತಿ ಇದ್ರೂ ಕೂಡ ಯಾವತ್ತೂ ಕೂಡ ಸೋಮವಾರದ ದಿನದಂದು ನಾವು ಪೊರಕೆಯನ್ನ ಖರೀದಿಸ್ಲೇಬಾರ್ದು. ನಾವು ಎಷ್ಟೊಂದು ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡ್ತಿರ್ತೀವಿ ಲಕ್ಷ್ಮೀ ದೇವಿನ ಒಲಿಸ್ಕೊಳ್ಳೋದಕ್ಕೆ. ಆದ್ರೆ ನಾವು ಮಾಡುವಂತ ಇಂಥ ಸಣ್ಣ ಪುಟ್ಟ ಒಂದು ತಪ್ಪುಗಳಿಂದ ಲಕ್ಷ್ಮೀ ದೇವಿ ನಮ್ಗೆ ಯಾವತ್ತೂ ಕೂಡ ಒಲಿಯೋದಿಲ್ಲ ಅಂತ ಹೇಳ್ತಾರೆ. ಆದ್ರಿಂದ ಯಾವತ್ತೂ ಕೂಡ ಈ ದುಸ್ಸಾಹಸಕ್ಕೆ ಕೈ ಹಾಕ್ಬಾರ್ದು, ಸೋಮವಾರ ದಿನ ಪೊರಕೆಯನ್ನ ಖರೀದಿಸ್ಬ ಖರೀದಿಸಬಾರ್ದು ಅಂತ ಹೇಳ್ತಾರೆ. ಇದ್ರಿಂದಾಗಿ ನಾವು ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ಬೇಕಾಗುತ್ತೆ ಸ್ನೇಹಿತರೆ. ಅದೇ ರೀತಿ ಶನಿವಾರದ ದಿನದಂದಲೂ ಕೂಡ ಅದೇ ರೀತಿ ಶನಿವಾರ ದಿನದಲ್ಲೂ ಕೂಡ ಪೊರಕೆಯನ್ನ ಮನೆಗೆ ತರಬಾರ್ದು ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಎಣ್ಣೆ ಹಾಗೂ ಲೋಹದ ವಸ್ತುಗಳನ್ನ ಶನಿವಾರ ದಿನ ಖರೀದಿಯನ್ನ ಮಾಡುವುದು ಅಪಶಕುನ ಅಂತ ಹೇಳಲಾಗುತ್ತೆ. ಅದೇ ರೀತಿಯಲ್ಲಿ ಪೊರಕೆಯನ್ನು ಕೂಡ ಖರೀದಿಯನ್ನ ಮಾಡಬಾರ್ದು. ಇದು vastu shastra ದ ಪ್ರಕಾರ ಶನಿವಾರ ನಾವು ಸಮಸ್ಯೆಗಳನ್ನ ತರಬಹುದಾದಂತ ಪರಿಣಾಮವನ್ನ ಉಂಟು ಮಾಡುತ್ತೆ. ಅಂದ್ರೆ ಪೊರಕೆಯನ್ನ ನಾವು ಶನಿವಾರ ತಂದ್ರೆ ಸಮಸ್ಯೆಗಳನ್ನೇ ನಾವು ಮನೆಗೆ ಹೊತ್ತು ತಂದಂತಾಗುತ್ತೆ. ಆದ್ರಿಂದ ನಾವು ಜೀವನದಲ್ಲಿ ತುಂಬಾನೇ ಕಷ್ಟ ಅನುಭವಿಸ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಶನಿವಾರ ಪೊರಕೆಯನ್ನ ತರಬಾರ್ದು. ಸೋಮವಾರ ಶನಿವಾರ ವಾರದಲ್ಲಿ ಎರಡು ದಿನ ಮಾತ್ರ ನಾವು ಪೊರಕೆಯನ್ನ ತರಲೇಬಾರ್ದು. ಇನ್ನ ಯಾವ ದಿನ ತುಂಬಾನೇ ಶ್ರೇಷ್ಠ ಪೊರಕೆಯನ್ನ ತರೋದಿಕ್ಕೆ ಅಂತ ನೋಡೋದಾದ್ರೆ ಶುಕ್ರವಾರ ಹಾಗೂ ಮಂಗಳವಾರದ ದಿನದಂದು ನಾವು ಪೊರಕೆಯನ್ನ ಮನೆಗೆ ತರೋದ್ರಿಂದ ತುಂಬಾನೇ ಶುಭ ಅಂತ ಹೇಳಲಾಗುತ್ತೆ. ಇದ್ರಿಂದಾಗಿ ಲಕ್ಷ್ಮೀ ದೇವಿಯ ಒಂದು ಕೃಪೆ ನಮ್ಗೆ ಸಿಗುತ್ತೆ, ಜೀವನದಲ್ಲಿ ಪ್ರತಿಯೊಂದು ಕೂಡ ಯಶಸ್ಸು ಸಿಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಅನ್ನೋದು ಬೇಗನೆ ಕಡಿಮೆ ಆಗುತ್ತೆ. ಇನ್ನು ಅಕ್ಷಯ ತೃತೀಯದ ದಿನದಂದು ಕೂಡ ನಾವು ಪೊರಕೆಯನ್ನ ಖರೀದಿಯನ್ನ ಮಾಡುವಂತದ್ದು ಸಾಕಷ್ಟು ಶುಭ ಫಲಗಳನ್ನ ತಂದು ಕೊಡುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಇನ್ನು vastu shastra ದ ಪ್ರಕಾರ ಪೊರಕೆಯನ್ನ ಎಲ್ಲಿ ಇಡ್ಬೇಕು ಅನ್ನೋದು ತುಂಬಾನೇ ಬಹಳ ಮುಖ್ಯ ಆಗುತ್ತೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ vastu shastra ದ ಪ್ರಕಾರ ಪ್ರತಿಯೊಂದು ಕೆಲಸಗಳು ಕೂಡ ಸರಿಯಾಗಿ ನಡಿಬೇಕು ಅಂತ ನೀವು ಅನ್ಕೊಂಡಿದ್ರೆ ಹಾಗೂ ಜೀವನದಲ್ಲಿ ಸುಖ ಸಮೃದ್ಧಿ ಹೆಚ್ಚಾಗ್ಬೇಕು ಅಂತ ಅನ್ಕೊಂಡಿದ್ರೆ, ಪ್ರತಿಯೊಂದು ಆಸೆಗಳು ಕೂಡ ಈಡೇರ್ಬೇಕು ಅಂತ ಅಂದ್ರೆ ನೀವು ಮನೆಯಲ್ಲಿ ಪೊರಕೆಯನ್ನ ಇಡುವಂತ ದಿಕ್ಕು ತುಂಬಾನೇ ಬಹಳ ಮುಖ್ಯ ಆಗುತ್ತೆ. ಉತ್ತರ, ಪಶ್ಚಿಮ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಇಡುವುದು ತುಂಬಾನೇ ಒಳ್ಳೇದು ಸ್ನೇಹಿತರ ಮನೆಯಲ್ಲಿ. ಇದರಿಂದಾಗಿ ಲಕ್ಷ್ಮೀ ದೇವಿಯ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ. ನಿಮ್ಮ ಮನೆಯಲ್ಲಿ ಸಾಕಷ್ಟು ಸಕಾರಾತ್ಮಕ ಶಕ್ತಿಗಳು ಕೂಡ ಹೆಚ್ಚಾಗ್ತಾ ಹೋಗುತ್ತೆ ಹಾಗೂ ನಕಾರಾತ್ಮಕ ಶಕ್ತಿಗಳು ಮನೆಯಿಂದ ಹೊರ ಹೋಗುತ್ತವೆ. ನಾವು ಉತ್ತರ, ಪಶ್ಚಿಮ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ನಾವು ಪೊರಕೆಯನ್ನ ಇಡೋದ್ರಿಂದ ಮನೆಯಲ್ಲಿ ಏನಾದ್ರು ನೆಗೆಟಿವ್ ಎನರ್ಜಿ ಇದ್ರೆ ಅದು ಆದಷ್ಟು ಬೇಗ ರಿಮೂವ್ ಆಗುತ್ತೆ.
ಆರ್ಥಿಕ ಸಂಕಷ್ಟದ ವಿಚಾರದಲ್ಲೂ ಕೂಡ ನಾವು ಯಾವುದೇ ರೀತಿಯ ಸಮಸ್ಯೆಗಳನ್ನ ನಾವು ಕಾಣೋದಿಕ್ಕೆ ಆಗೋದಿಲ್ಲ. ಆದ್ರಿಂದ ಎಲ್ಲ ಎಲ್ಲಾ ರೀತಿಯ ಸಮಸ್ಯೆಗಳಿಂದ ನಾವು ಮುಕ್ತಿಯನ್ನ ಹೊಂದ್ಬೇಕಾದ್ರೆ ಪೊರಕೆಯನ್ನ ಇಡುವಂತಹ ದಿಕ್ಕು ತುಂಬಾನೇ ಬಹಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ನೋಡಿದ್ರಲ್ವಾ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.